ಬಾಳೆಕಾಯಿ ಹಪ್ಪಳ ಮಾಡೋಣ ಹೇಳಿ ಇಷ್ಟೇ ಎಲ್ಲ ರಾಶಿ ಇದ್ದದು. ಇಷ್ಟು ದಿನ ಮಂಗ ತಿಂದು ತಿಂಬಲೇ ಸಿಕ್ಕಿದ್ದಿಲ್ಲ, ಈಗ ರೇಟೇ ಇಲ್ಲ. 1 ಕೆಜಿ 3.5 ರೂಪಾಯಿ ಅಂತ ತಗೊಂಡು ಹೋಗ್ತಾರೆ ನಮ್ಮ ಕೋಲಿ. ಅದು ಚಲೋ ಇದ್ದರೆ ಫಸ್ಟ್ ಕ್ಲಾಸ್ ಬಾಳೆಕಾಯಿ. ಅಲ್ಲದ್ರೆ ಮಳೆಗಾಲದಲ್ಲೆಲ್ಲ 40, 50 ಅದು ತಗೊತ್ತೋ ಇಲ್ಲಾದರೂ. ಬರೀ ವೇಸ್ಟ್ ಆಗ್ತದೆ. ಸ್ವಲ್ಪ ಹಪ್ಪಳ ಮಾಡೋಣ ನೋಡಿ. ಕರಿ ಬಾಳೆಕಾಯಿ ಇದು. ಮಿಟ್ಕದ್ದು ಆಗ್ತಾ ಅಂತದ್ದು ನೋಡಿದ್ನಿಲ್ಲೇನು.
ಇದಕ್ಕೆ ಸ್ವಲ್ಪ ನೀರು ಸೇರಿಸಿದ್ದೆ. ನೀರು ಸೇರಿಸದೆ ಬಿಸಿರು ಚಲೋ ಆಗ್ತು. ಆದರೆ ಮಿಕ್ಸರ್ನಲ್ಲಿ ಬೀಸೋದು ಕಷ್ಟ ಆಗ್ತದೆ ಅನ್ಕೊಂಡು ಸ್ವಲ್ಪ ನೀರು ಸೇರಿಸಿದ್ದೆ, ಸ್ವಲ್ಪ ಉಪ್ಪು ಹಾಕಿದ್ದೆ. ಒಬ್ಬೊಬ್ಬರ ಮನೇಲಿ ಸ್ವಲ್ಪ ಚಪ್ಪೆ ತಿಂತ, ಒಬ್ಬೊಬ್ಬರ ಮನೇಲಿ ಸ್ವಲ್ಪ ಉಪ್ಪು ಜಾಸ್ತಿ ತಿಂತ. ನಮ್ಮ ಮನೇಲಿ ಸ್ವಲ್ಪ ಚಪ್ಪೆನೇ ತಿಂತ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕಮ್ಮಿನೇ ಹಾಕಿದ್ದೆ ಉಪ್ಪು.
ಮತ್ತು ಕೈಗೆ ಬಡಿತು ಹಾಕ್ಕೊಂಡು ಹುಟ್ಟಿನಲ್ಲೇ ಮಾಡ್ತಾಯಿದ್ದೆ. ತೊಳ್ಕೊಂಬಲೆ ಸುಮಾರು ಹೊತ್ತು ಬೇಕು ಕೊಡಿ. ಸ್ವಲ್ಪ ತೆಳ್ಳಗೆ ಬೀಸ್ಕೊಂಡು ಮಿಕ್ಸರ್ನಲ್ಲಿ, ಮಿಕ್ಸರ್ ಹಾಳಾಗ್ತು ಹಾಕ್ಕೊಂಡು ಬಿಸಿಲಿತ್ತು, ಒಣಗ್ತು, ಚಲೋ ಆಗ್ತು. ಸ್ವಲ್ಪ ದಪ್ಪಕ್ಕೆ ಹಾಕ್ರು ತೆಳು ಹಿಟ್ಟದ್ದೆ ಸಪೂರಿ ಆಗ್ತದೆ. ಹಿಟ್ಟು ಹಿಂಗೆ ಮಡ್ಚಿ, ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿದ್ದು ಹಿಂಗೆ ಮಡ್ಕಿಂದೆ. ಇದು ಬೇಯಿಸಿದ್ದೆ. ಬಾಳೆಕಾಯಿ ಚಲೋ ಮೆತ್ತಗೆ ಮಾಡಿ ಬೇಯಿಸ್ಕೊಂಡು ಬಾಳೆ ಮುಚ್ಚಿ ಬೇಯಿಸಿದ್ದೆ. ಸಿಪ್ಪೆ ಎಲ್ಲ ತಿಕ್ಕೊಂಡು. ಹಲಸಿನಕಾಯಿ ಹಪ್ಪಳ ಮಾಡಿದಷ್ಟು ಕಷ್ಟ ಅಲ್ಲ ಇದು. ಸಸಾರ ಬೆಳಗ್ಗೆ ಬೇಯಿಸಿ ಎಂಟ್ರೆ ಎಷ್ಟೊತ್ತು ಬೇಡ, ಅರ್ಧ ತಾಸಿಗೆ ಬೇಯ್ತು. ಕಡೆಗಿದೆ ಮಿಕ್ಸರ್ ಜಾರಿಗೆ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಒಬ್ಬೊಬ್ಬಂಗೆ ಸ್ವಲ್ಪ ಚಪ್ಪೆ ಬೇಕಾಗ್ತದೆ, ಒಬ್ಬೊಬ್ಬಂಗೆ ಒಂದೊಂದು ಮನೇಲಿ ಉಪ್ಪು ಸ್ವಲ್ಪ ಜಾಸ್ತಿ ತಿಂತ. ಅದೇ ಹಿಂಗೆ ಮಾಡಿ ಒಂಟ್ಲಾಕಿದೆ. ಬಾಳೆ ಹಾರ್ತಲ್ಲದ್ರೆ ಗಾಳಿಗೆ ಹಾರಿ ಬೀಳ್ತೋಳಿ. ಹಿಂಗೆ ಹಿಂಗೆ ಮಾಡ, ಹಿಂಗಿಟ್ಟರೆ ಹಾರ್ತಿಲ್ಲ. ನಮ್ಮ ಬದಿ ಮಲೆನಾಡು ಬದಿಗೆಲ್ಲ ಮಾಡೋದು ಹಿಂಗೆ ಹಪ್ಪಳ.